ಹಾಯ್ ಎಲ್ಲರಿಗೂ, welcome to Ganga cooking vlog. First time ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ನಮ್ಮ ಚಾನಲಲ್ಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇನ್ನೊಂದು ಮೋಸ್ಟ್ ರಿಕ್ವೆಸ್ಟ್ ಏನಂದರೆ, ವಿಡಿಯೋನ ಪೂರ್ತಿ ನೋಡಿ ಕೊನೆ ತನಕ, ಏನಂತ ನಿಮ್ಗೆ ಅರ್ಥ ಆಗಬೇಕಂದ್ರೆ. ಹಾಗೆ ವಿಡಿಯೋನ ಹೈಪ್ ಮಾಡಿ, ಹೆಚ್ಚೆಚ್ಚು ವ್ಯೂಸ್ ಬರೋ ಹಾಗೆ. ಸೊ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮನೇಲಿ ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ನಾಲ್ಕೈದು ತರಕಾರಿ ಇದ್ಬಿಟ್ರೆ ಏನಾದರೂ ಒಂದು ಡಿಫ್ರೆಂಟಾಗಿ ತಿಂಡಿನ ಮಾಡ್ಕೊಳ್ಳೋ ಅಂಥ ಐಡಿಯಾ ಬಂದ್ಬಿಡುತ್ತೆ. ಸೊ ನನಗೂ ಹಾಗೇ ಏನೇನು ನನ್ನ ಹತ್ರ ಐಡಿಯಾ ಬಂದಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ನಾನಿವತ್ತು ಇಲ್ಲಿ ನಿಮಗೆ ಒಂದು ಡಿಫ್ರೆಂಟಾಗಿರುವಂಥ ಒಂದು ಟೆನ್ ಮಿನಿಟ್ಸಲ್ಲಿ ಆಗುವಂಥ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಕ್ಯಾರೆಟು, ಹಾಗೆ ಒಂದು ಅರ್ಧ ಅಷ್ಟು ಸೌತೆಕಾಯಿ, ಹಾಗೆ ಇಲ್ಲಿ ಒಂದು ಸ್ವಲ್ಪ ಕ್ಯಾಬೇಜನ್ನ ತೊಗೊಂಡಿದ್ದೀನಿ. ಇದನ್ನು ಉದ್ದುದ್ದ ನಾನು ತುರಿದಿಟ್ಕೊಂಡಿರೋದು, ಕೊಬ್ಬರಿ ನಾವು ತುರಿತೀವಲ್ಲ ಆ ಥರ. ಸೊ ನಾನಿಲ್ಲಿ ಸ್ವಲ್ಪ kanflor ಹಾಗೆ ಒಂದೆರಡು ಸ್ಪೂನಷ್ಟು ಮೈದಾನ ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಕಾರ್ನ್ kanflor, ಎರಡು ಸ್ಪೂನು ಮೈದಾ ತೊಗೊಂಡಿದ್ದೀನಿ. ಹಾಗೆ ಎರಡು ಎಗ್ನ ನಾನು ಹಾಕ್ಕೊತಾ ಇದ್ದೀನಿ ಇದರಲ್ಲಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಕೂಡ ಗಂಟು ಬರದೇ ಇರೋ ಹಾಗೆ ನೈಸಾಗಿ ಇದು ಮಿಕ್ಸ್ ಆಗಬೇಕು. ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಏನಕ್ಕಂದರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಈ ಥರ ಒಂದು ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡಿಕೊಂಡ್ರೆ. ಮಿಕ್ಸಿಂಗಲ್ಲಿ ನಾವು ಈ ಥರ ನೀಟಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಹಾಗಾಗಿ ನಾವು ಇದನ್ನು ಇದಕ್ಕೆ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡೋದು ಬೇಡ, ಸ್ವಲ್ಪ ಕೂಡ ನೀರು ಆ್ಯಡ್ ಮಾಡಬಾರ್ದು. ಸೊ ನೋಡಿ, ಇಲ್ಲಿ ನಾನು ತುರಿದಿಟ್ಕೊಂಡಿದ್ದೀನಲ್ಲ ಆ ತರಕಾರಿನ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಪೂರ್ತಿ ಹಾಕ್ಕೊತಾ ಇಲ್ಲ. ಅರ್ಧ ಅರ್ಧ ನಾನು ಫಿಫ್ಟಿ ಪರ್ಸೆಂಟ್ ಅಷ್ಟು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಏನಕ್ಕಂದರೆ ಇದನ್ನು ಲಾಸ್ಟಲ್ಲಿ ಸ್ವಲ್ಪ ಸಾಲಿಡ್ ಮಾಡ್ಕೊಳ್ಳೋಣ ಅಂತ. ಸೊ ಇದಕ್ಕೆ ನಾವು ಒಂದು ಎಷ್ಟು ಬೇಕಾಗುತ್ತೋ ಅದಕ್ಕೆ ಅಷ್ಟು ಸಾಲ್ಟನ್ನ ಹಾಕ್ಕೊಳ್ಳೋಣ. ಯಾಕಂದರೆ ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ನಾನು ಹೇಳಿರೋ ಹಾಗೆ ನೀವು ನೀರನ್ನ ಆ್ಯಡ್ ಮಾಡ್ಕೊಬೇಡಿ. ನೀವು ಬೇಕಂದರೆ kanflor ಮೈದಾನ ಸ್ಕಿಪ್ ಮಾಡಿ ಜಸ್ಟ್ ಎಗ್ಗಲ್ಲೇ ಮಾಡ್ಕೊಬೋದು. ಇಲ್ಲ, ಮ ಏನಕ್ಕಂದರೆ ನಾನೇನಕ್ಕೆ kanflorನ ಮೈದಾನ ಆ್ಯಡ್ ಮಾಡಿದ್ದೀನಿ ಅಂದರೆ ಅದು ಸ್ಟಿಕ್ಕಿ ಆಗಲ್ಲ. ಜಸ್ಟ್ ನೀವು ಬರೀ ಎಗ್ನ ಹಾಕ್ಕೊಂಡ್ರೆ ಸ್ಟಿಕ್ ಆಗಲ್ಲ ಅದು. ಹಾಗಾಗಿ ಮೈದಾ ಅಥವಾ kanflorನ ಆ್ಯಡ್ ಮಾಡ್ಕೊಬೇಕು. ನೀವು ಬೇಕಂದರೆ ಮೈದಾನ ಸ್ಕಿಪ್ ಮಾಡಿ kanflorನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದೇ ನೀರು ಬಿಟ್ಕೊಂಡು ಬಂದಿದೆ ಇಷ್ಟು ಚೆನ್ನಾಗಿ. ಸೊ ಫೈನಲಿ ಅದು ರೆಡಿಯಾಗಿ ಒಂದು ಅದನ್ನು ನೀವು ನೆನೆಸ್ಬ ನೆನೆಸೋ ಅವಶ್ಯಕತೆ ಏನಿಲ್ಲ, ಹಾಗೆ ನೀವು ತವ ಮೇಲೆ ಹಾಕ್ಕೊಬೋದು ಒಂದು ಹಂಗೆ ಮಿಕ್ಸ್ ಮಾಡಿಕೊಂಡು. ಸೊ ನೋಡಿ, ಎಣ್ಣೆನ ಹಾಕ್ಕೊಂಡು ಈ ರೀತಿ ನೀವು ತವ ಮೇಲೆ ಹಾಕ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ ನಾನು, ನೀವು ಬೇಕಂದರೆ ದೊಡ್ಡ ದೊಡ್ಡದಾಗಿ ಹಾಕ್ಕೊಬೋದು. ಚಿ ಏನಕ್ಕೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೊತೀನಿ ಅಂದರೆ ಮಕ್ಕಳಿಗೆ ಇದು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಖಾರಕ್ಕೆ ಯಾವುದೇ ರೀತಿ ಮೆಣಸಿನ್ಕಾಯಿ ಅಥವಾ ಏನೂ ಆ್ಯಡ್ ಮಾಡಿಲ್ಲ.
ಮಕ್ಳಿಗೆ ಇಷ್ಟಪಟ್ಟು ತಿನ್ನೋಲ್ಲ, ಖಾರ ಮೆಣಸಿನ್ಕಾಯಿ ಇಷ್ಟ ಆಗಲ್ಲ, ಹಾಗಾಗಿ ಸೊ ನೀವು ಬೇಕಂದರೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಬೋದು ಅಥವಾ ರುಬ್ಬಿಟ್ಟು ಕೂಡ ಮೆಣಸಿನ್ಕಾಯಿನ ಹಾಕ್ಕೊಬೋದು ನೀವು. ನಾನಿಲ್ಲಿ ಖಾರಕ್ಕೆ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ, ನೀವು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ಲೇಮ್ನ ನೀವು ಈ ಥರ ಬೇಯಿಸ್ಕೊಬೇಕಾಗುತ್ತೆ. ಸೊ ಚೆನ್ನಾಗಿ ಬರುತ್ತೆ ಈ ರೀತಿ ಸ್ಟಿಕ್ಕಿಯಾಗಿ kanflor ಆಗಿ ಮೈದಾ ಹಾಕಿರೋದ್ರಿಂದ. ದೊಡ್ಡವ್ರಿಗೆ ಬೇಕಾದರೆ ನೀವು ದೋಸೆ ಟೈಪಲ್ಲಿ ರೊಟ್ಟಿ ಮಾಡ್ತೀವಲ್ಲ, ಆ ಟೈಪಲ್ಲಿ ನೀವು ಇದನ್ನು ಆ್ಯಡ್ ಹಾಕ್ಕೊಬೋದು. ನಿಮಗೆ ದೊಡ್ಡ ದೊಡ್ಡದಾಗಿ ಬೇಕು, ಅಗ್ಲಕ್ಕೆ ಬೇಕು ರೊಟ್ಟಿ ಟೈಪಲ್ಲಿ ಅಂದರೆ ನೀವು ಆ ಟೈಪಲ್ಲಿ ಕೂಡ ಹಾಕ್ಕೊಬೋದು ನೋಡಿ ಈ ರೀತಿ. ಸೊ ನಾನು ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ನಿಮಗೆ ಚಿಕ್ಕ ಚಿಕ್ಕದಾಗಿ ಹಾಕಿ ತೋರಿಸಿದ್ದು. ಆ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ಗರಿ ಗರಿಯಾಗಿ ನಿಮಗೆ ಮೈದಾ ಆ್ಯಡ್ ಮಾಡಿರೋದ್ರಿಂದ, ಹಾಗೆ kanflor ಆ್ಯಡ್ ಮಾಡಿರೋದ್ರಿಂದ ಮತ್ತು ಎಗ್ನ ಹಾಕಿರೋದ್ರಿಂದ ತುಂಬಾ ಹೆಲ್ತ್ಗೆ ಬೆನಿಫಿಟ್ ಇರೋ ಅಂಥ ಒಂದು ಬ್ರೇಕ್ಫಾಸ್ಟ್ ಇದು. ಹಾಗೆ ಬೇಗ ಆಗುವಂಥ ಬ್ರೇಕ್ಫಾಸ್ಟ್ ಇದು. ಸೊ ನಾವು ಗಡಿಬಿಡಿಲಿ ಎದ್ದರೂ ಕೂಡ ಹತ್ತು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಒಂದು ಅರ್ಧ ಸೌತೆಕಾಯಿ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಕ್ಯಾಬೇಜು, ಏನಾದರೂ ಒಂದು ತರಕಾರಿ ಇದ್ದರೆ ನಾವು ಒಂದು ಟೆನ್ ಮಿನಿಟ್ಸಲ್ಲಿ ಇದನ್ನು ಕುಕ್ ಮಾಡ್ಕೊಂಬಿಡ್ಬೋದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಟ್ರೈ ಮಾಡಿಬಿಟ್ಟು ನನಗೆ ಸೀರಿಯಸ್ಲಿ ನಿಜವಾಗ್ಲೂ ಕಮೆಂಟ್ ಮಾಡಿ ಗೈಸ್. ಹಾಗೆ ನಾನು ಲಾಸ್ಟಲ್ಲಿ ಅದೇ ತರಕಾರಿನಲ್ಲಿ ಎತ್ತಿಟ್ಕೊಂಡಿರೋದನ್ನು ನಾನು ಸಾಲೆಡ್ ಮಾಡ್ಕೊಂಡಿದ್ದೆ. ಪೆಪ್ಪರು ಹಾಗೆ ಅಚ್ಚಕಾರದ ಪುಡಿ, ಸ್ವಲ್ಪ ಸಾಲ್ಟು, ಈ ಮೂರನ್ನ ಹಾಕ್ಕೊಂಡು ನಾನು ಇದನ್ನು ಲಾಸ್ಟಲ್ಲಿ ಸಾಲೆಡ್ ರೀತಿ ನಾನು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ತಿನ್ನೋದ್ರಿಂದ ಹಸಿ ತರಕಾರಿಗಳನ್ನು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಲಂಚ್ ಬಾಕ್ಸಿಗಂತೂ ಇದು ಏ ಮಾಡಿಸಿದಂಥ ತಿಂಡಿ, ಅಷ್ಟು ಚೆನ್ನಾಗಿ ಅದ್ಭುತವಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ನ ಖಾಲಿ ಖಾಲಿ ಮಾಡ್ಕೊಂಡು ಬರ್ತಾರೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ. ನಮಗೆ ಯಾವಾಗ್ಲೂ ಬೆಳಗ್ಗೆ ಬೇಗ ಡೈಲಿ ಎದ್ದು ಎದ್ದು ಒಂದಿನಾದರೂ ಲೇಟಾಗಿ ಎದ್ದೇಳಬೇಕು ಅನಿಸುತ್ತೆ. ಆ ರೀತಿ ಲೇಟಾಗಿ ಎದ್ದಾಗಂತೂ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಸೊ ನೋಡಿ, ಟ್ರೈ ಮಾಡಿ, ಒಮ್ಮೆ ಮಾಡಿ ನೀವು. ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು. ಸಾಲೆಡ್ ಜೊತೆ ಇದನ್ನು ತಿನ್ಬೋದು. ನೀವು ಯಾವುದೇ ರೀತಿ ಚಟ್ನಿ ಕೂಡ ಯೂಸ್ ಮಾಡಿ ತಿನ್ಬೋದು. Thank you.